ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡುತ್ತಿದೆ. ನಾಳೆ ಮೈಸೂರಿನಲ್ಲಿ ನಡೆಯುತ್ತಿರುವ ಸಮಾವೇಶ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಜನಪರ ಕೆಲಸವನ್ನ ಜನರ ಮುಂದಿಡುವ ಕಾರ್ಯಕ್ರಮವಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು.
ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಳೆ ನಡೆಯಲಿರುವ ಸಮಾವೇಶದ ಬಗ್ಗೆ ಬಿಜೆಪಿಯವರು ಟೀಕೆ ವ್ಯಕ್ತಪಡಿಸುತ್ತಿರುವ ಬಗ್ಗೆ ಉತ್ತರಿಸಿ, ನಾಳೆ ಸುಮಾರು ಎರಡ್ ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡುತ್ತಿದ್ದು, ಬಿಜೆಪಿಯವರು ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಎಂದು ಪ್ರಶ್ನಿಸಿದರು.
ಈಗ ಎಷ್ಟು ಕೋಟಿ? ಎರಡು ಸಾವಿರದ ಎರಡು ಸಾವಿರದ ಐನೂರು
ಎರಡ್ ಸಾವಿರದ ಆರುನೂರ ಐವತ್ತೆಂಟು ಕೋಟಿ, ಆರ್ನೂರ ಐವತ್ತೆಂಟು ಕೋಟಿ.
ಆರುನೂರ ಐವತ್ತೆಂಟು ಕೋಟಿ. ಸುಮ್ಮ ಸುಮ್ಮನೆ ಮಾಡ್ತೀವ? ಬಿ ಜೆ ಪಿಯವರು ಹೇಳ್ತಾ ಇದ್ದಾರಲ್ಲ, ಅವ್ರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ? ಬಿ ಜೆ ಪಿಯವರು ಏನು ಮಾಡಿದ್ದಾರೆ ಹೇಳಿ ನೋಡೋಣ. ಹಾಂ, ನೀನು ಹೇಳಪ್ಪ, ಏನೇನು ಮಾಡಿದ್ದಾರೆ ಹೇಳಯ್ಯ. ನೀನು ಮೈಸೂರಿನಲ್ಲೇ ವಾಸ ಇದೆಯಾ, ಏನೇನು ಮಾಡಿದ್ದಾರೆ ಹೇಳಪ್ಪ ನೋಡೋಣ.
ಫೈನಾನ್ಷಿಯಲ್ ಅಪ್ರೂವಲ್ ಇಲ್ಲ ಅಂತ ಸರ್. ನಮಗೆ ಗೊತ್ತಿದೆ ಏನು ಆ ಥರದ್ದು ಯಾವ ಮೇಜರ್ಸ್ ಇಲ್ಲ ಅವರು
ಹಾಂ
ಸರ್, ನೀವು ಅಷ್ಟೊಂದು ಸಾವಿರ ಸಾವಿರಾರು ಕೋಟಿ ಕೊಟ್ಟಿದ್ದೀರಿ, ಹೋದ
ಸರ್, ಯಾವ ಮೇಜರ್ಸ್ ಇಲ್ಲ.
ಹಾಂ
ಸಾರಿನೂ ಕೊಟ್ರಿ, ಈಗಲೂ ಕೊಟ್ಟಿದ್ದೀರಿ.
ಹಾಂ
ಆದರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತಾ ಕೈನೇ ಹಿಡಿತಾ ಇಲ್ವಲ್ಲ ಸರ್? ಯಾಕೆ ಯಾವುದೇ ಚುನಾವಣೆಯಲ್ಲಾಗಲಿ ಇನ್ನೊಂದಾಗಲಿ?
ಈಗ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಗಟಾಗಿ ಏನಿಲ್ಲ ನಮಗೆ.
ಅಲ್ಲ, ಎಲ್ಲಾರು ಚಾಮರಾಜ
ಎಲ್ಲ ಹಿಡ್ದೇನೆ ನಾವು ಅಧಿಕಾರ. ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ನಾವು,
ಹೌದು, ಎನ್ ಆರ್ ಮತ್ತು ಚಾಮರಾಜ ಚಾಮರಾಜ
ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ. ಹಾಗಾದ್ರೆ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತಲ? ಹಾಂ,
ಮೈಸೂರು ನಗರದಲ್ಲ ಸರ್, ನಾನು ಅರ್ಬನ್ ವೋಟರ್ಸ್ ಅಂತ ಹೇಳ್ತಾ ಇದ್ದೀನಿ.
ಸವಲತ್ತು ಕೊಡಬೇಕು.
ಅರ್ಬನ್ ವೋಟರ್ಸೇ ಆಗಲಿಯಪ್ಪ, ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ.
ಓಟು
ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ? ಹ್ಞೂ
ಬೈ ಎಲೆಕ್ಷನ್ ಮೂರು ಗೆದ್ದಿದೆ, ಮೂರು ಮೂರು
ಹಾಂ, ಬೈ ಎಲೆಕ್ಷನಲ್ಲಿ ಮೂರು ಗೆದ್ದಿದ್ದೀವಿ. ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ?
ಕ್ಯಾಪಿಟಲ್ ಸಿಟಿ
ಹಾಂ, ಇಪ್ಪತ್ತೆಂಟಕ್ಕೆ ಹದಿನಾರು ಗೆದ್ದಿದ್ದೀವಿ.
ನಗರ ಪ್ರದೇಶ.
ಅಲ್ಲ, ಅಂದ್ರೆ ಇದು ಸಿ ಎಂ ಅವ್ರದ್ದು ಶಕ್ತಿ ಪ್ರದರ್ಶನ, ಸೀಟ್ ನ
ಅಭಿವೃದ್ಧಿ ಮಾಡಬೇಕು.
ಕುರ್ಚಿಗಾಗಿ ಅಂತೇಳಿ.
ಬಿಗಿ ಮಾಡ್ಕೊಳಕ್ಕೆ ಅಂತ.
ಇದು ಯಾರ ಶಕ್ತಿ ಪ್ರದರ್ಶನವೂ ಅಲ್ಲ.
ಓಕೆ.
ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು, ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ. ಯಾಕಂತಂದರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು. ಏನು ಮಾಡ್ತಾ ಇಲ್ಲ ಸರ್ಕಾರ, ಗ್ಯಾರಂಟಿ ಯೋಜ ಗ್ಯಾರಂಟಿ ಯೋಜನೆಗಳನ್ನು ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.